ಹಾಯ್ ಫ್ರೆಂಡ್ಸ್, ಮೊನ್ನೆ ವುಮೆನ್ಸ್ ಡೇ ಇದ್ದಿದ್ರಿಂದ ನಮ್ಮ ಆಫೀಸಿಂದ ನಮಗೆ ಒಂದು ಗಿಫ್ಟ್ ಕಳಿಸಿದ್ದಾರೆ. ವುಮೆನ್ಸ್ ಡೇಗೆ ಏನ್ ಸ್ಪೆಷಲ್ ಕಳಿಸಿದ್ದಾರೆ ಅಂತ ನೋಡೋಣ. ನಮ್ಮ ಆಫೀಸವರು ತುಂಬಾ ಒಳ್ಳೆ ಜನ. ಎವ್ರಿ ವುಮೆನ್ಸ್ ಡೇಗೆ ಏನಾದರೂ ಒಂದು ಗಿಫ್ಟ್ ಕಳಿಸ್ತಾರೆ. ಲಾಸ್ಟ್ ಟೈಮ್ ನಮಗೆ ಆಕ್ಚುಲಿ ಲಿಪ್ಸ್ಟಿಕ್ಸ್ ನ ಕಳಿಸಿದ್ರು, ಒಂದು full trial pack mini lipstick, ಚಿಕ್ಕ ಚಿಕ್ಕದ್ ಬರುತ್ತಲ್ವಾ ಅದನ್ನ. I think just herbs ಅವ್ರದ್ದು ತುಂಬಾನೇ ಚೆನ್ನಾಗಿತ್ತು. ನಾನು ನಾನು ನನ್ನ ಮಗಳು, ನಮ್ಮಮ್ಮ ಎಲ್ಲರೂ ಯೂಸ್ ಮಾಡಿದ್ವಿ ಅದನ್ನ. ಆಲ್ಮೋಸ್ಟ್ ಒನ್ ಇಯರೇ ಬಂತು. ಒಂದು ಸಿಕ್ಸ್ಟೀನ್ ಲಿಪ್ಸ್ಟಿಕ್ಸ್ ಏನೋ ಇತ್ತು ಅದರಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನ ಅನ್ಪ್ಯಾಕ್ ಮಾಡೋಣ, ಇರಿ ನೋಡೋಣ ಏನಿದೆ ಇದ್ರಲ್ಲಿ ಅಂತ. ಗ್ರೂಪಲ್ಲೆಲ್ಲ ಮೆಸೇಜ್ ಹಾಕ್ತಾನೆ ಇದ್ರು, ವಾವ್ ತುಂಬಾ ಚೆನ್ನಾಗಿದೆ ಗಿಫ್ಟ್, ತುಂಬಾ ಚೆನ್ನಾಗಿದೆ ಗಿಫ್ಟ್ ಅಂತ. ತುಂಬಾ ಕ್ಯೂರಿಯಾಸಿಟಿ ಆಗ್ತಾ ಇತ್ತು, ಅಂಥದ್ದೇನ್ ಕಳ್ಸಿದ್ದಾರೆ ಅಂತ. ಯೂಶಲಿ ಹೆಣ್ಮಕ್ಳಿಗೆ ಏನ್ ಇಷ್ಟನೋ ಅದನ್ನೇ ಕಳಿಸ್ತಾರೆ. ನೋಡೋಣ ಏನ್ ಕಳ್ಸಿದ್ದಾರೆ ಅಂತ. ಓ ವಾವ್, ಏನೋ ಬ್ಯಾಗ್ ಇದೆ. ಬ್ಯಾಗ್ ಒಳಗಡೆ ಏನೋ ಇದೆ, ನೋಡೋಣ. ವಾವ್, ಚಾಕ್ಲೇಟ್ಸ್ ಕಳ್ಸಿದ್ದಾರೆ. ನನ್ನ ಮಗಳಿಗೆ ಫೇವ್ರೇಟ್ ಇದು ತುಂಬಾನೇ. ಅವಳು ನೋಡಿದ್ರೆ ಇದನ್ನ ಒಂಚೂರು ಬಿಡಲ್ಲ. ಸೊ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಬಚ್ಚಿಡ್ಬೇಕು ಇದನ್ನ. ನೈಸ್ ನೈಸ್. ಹಾಗೆ ಒಂದು ಪುಸ್ತಕನ ಕೊಟ್ಟಿದ್ದಾರೆ. ನನಗೂ ಪುಸ್ತಕ ಓದೋದಂದ್ರೆ ಇಷ್ಟ. ಇತ್ತೀಚೆಗೆ ನಾನು ಭಗವದ್ಗೀತೆ ಓದೋಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ಓದೋ ಗೇಳ್ ಹತ್ತಿದೆ ಸ್ವಲ್ಪ. ಸೊ ನೋಡೋಣ. ಇಂದ್ರಾ ನೂಯಿ ಅನ್ನೋರ್ ಬುಕ್ ಇದು. Former chairman and C E O PepsiCo company C E O ಅವರು ಬರ್ದಿರೋ ಬುಕ್ ಇದು. My life in full work, family and a future. Okay ನೋಡಿ, ನಮ್ಮ ಆಫೀಸರ್ಗೆ ತುಂಬಾನೇ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಇವತ್ ನಾಳೆ ಹೆಣ್ಮಕ್ಳು ಬರೀ ಆಫೀಸ್ ಕೆಲಸ ಮಾತ್ರನೇ ಮಾಡಲ್ಲ. ಕೆಲವರು ನಂತರ ಮನೇನೂ ಮ್ಯಾನೇಜ್ ಮಾಡ್ತಾರೆ, ಮಕ್ಳಿಗೆ ಓದ್ಸೋದು ಮಾಡ್ಬೇಕಾಗತ್ತೆ, ಆಮೇಲೆ ಹೊರಗಿಂದು ನೋಡ್ಬೇಕಾಗತ್ತೆ. ಹೊರಗಿಂದು ಅಂದ್ರೆ ನಾವು ಜಸ್ಟ್ ನಮ್ಮ ಆಫೀಸ್ ಕೆಲಸ ಮಾತ್ರನೇ ಅಲ್ಲ, ಏನೇ ಆಗಿರ್ಬೋದು, ಒಂದು ತರಕಾರಿ ತರೋದಾಗಿರ್ಬೋದು ಅಥವಾ ಮನೇಲಿ ರೇಷನ್ ಖಾಲಿ ಆಗಿರೋದಾಗಿರ್ಬೋದು, ಏನ್ ಮಿಕ್ಕಿದೆ ಏನ್ ಖಾಲಿ ಆಗಿದೆ ಪ್ರತಿಯೊಂದ್ರದನ್ನು ಲೆಕ್ಕ ಇಟ್ಕೊಂಡು ಅದನ್ನು ಮ್ಯಾನೇಜ್ ಮಾಡ್ಬೇಕು. ಪ್ಲಸ್ ಆಫೀಸಲ್ಲಿ ಆನ್ ಟೈಮ್ ಕೆಲಸಗಳೆಲ್ಲ ಪ್ರಾಜೆಕ್ಟ್ ಎಲ್ಲ ಡೆಲಿವರ್ ಆಗ್ತಾ ಇದೆಯೋ ಇಲ್ವೋ ಅಂತ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಸೊ ಅದಷ್ಟೇ ನೋಡ್ಕೊಳ್ಳೋದಲ್ದೇನೆ ನಮ್ಮ ಜೊತೆ ನಮ್ಮ ಕುಟುಂಬದವರನ್ನು ನಾವು ಮುಂದೆ ತಗೊಂಡು ಹೋಗ್ಬೇಕು, ಮೇಲ್ ತಗೊಂಡು ಹೋಗ್ಬೇಕು ಅನ್ನೋ ಒಂದು ಸ್ಟ್ರೆಸ್ ಇರುತ್ತೆ.